ವೆನ್ಲಾಕ್ ಆಸ್ಪತ್ರೆ ರಾಜ್ಯಕ್ಕೆ ಮಾದರಿಯಾಗಿದ್ದು, ಈ ಆಸ್ಪತ್ರೆಯನ್ನ ಪ್ರಾದೇಶಿಕ ಆಸ್ಪತ್ರೆಯಾಗಿ ಘೋಷಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಆರೋಗ್ಯ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ವೆನ್ಲಾಕ್ ಲೇಡಿಗೋಷನ್ ಮತ್ತು ಕೆಎಂಸಿ ಆಸ್ಪತ್ರೆಗಳ ಹಳೆ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಹಾಗೂ ವೆನ್ಲಾಕ್ ಜಿಲ್ಲಾಸ್ಪತ್ರೆ ಮತ್ತು ಲೇಡಿಗೋಷನ್ ಆಸ್ಪತ್ರೆಯ ನೂರ ಎಪ್ಪತ್ತ ಐದನೇ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಅವರು ಮಾತನಾಡಿದರು. ವೆನ್ಲಾಕ್ನ ಸೇವೆ ಉತ್ತಮವಾಗಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ರೋಗಿಗಳು ಚಿಕಿತ್ಸೆಗೆ ಬರುತ್ತಿದ್ದಾರೆ. ಇಲ್ಲಿನ ಮಾದರಿಯನ್ನ ರಾಜ್ಯದ ಇತರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿಯೂ ಅಳವಡಿಸಲು ಮುಂದಾಗುತ್ತೇವೆ. ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆ ಜೊತೆ ಎಪ್ಪತ್ತು ವರ್ಷಗಳಿಂದ ಒಪ್ಪಂದ ಮಾಡಿಕೊಂಡು ಸೇವೆ ನೀಡುತ್ತಿರುವ ಕೆಎಂಸಿ ಆಸ್ಪತ್ರೆಯು ಐದು ಕೋಟಿ ರೂಪಾಯಿ ಮೊತ್ತದಲ್ಲಿ ಕ್ಯಾಥ್ ಲ್ಯಾಬ್ ನಿರ್ಮಿಸಿಕೊಟ್ಟಿದ್ದು, ಮುಂದೆ ಮೂವತ್ತೈದು ಕೋಟಿ ರೂಪಾಯಿ ಮೊತ್ತದ ಸೌಲಭ್ಯ ಕಲ್ಪಿಸಿಕೊಡಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ಡಿ ವೇದವ್ಯಾಸ್ ಕಾಮತ್, ಭಾಗೀರಥಿ ಮುರುಳ್ಯ, ಐವನ್ ಡಿಸೋಜ, ಪ್ರಮುಖರಾದ ಸದಾಶಿವ ಉಳ್ಳಾಲ್, ಮಮತಾ ಗಟ್ಟಿ, ತಾರನಾಥ ಗಟ್ಟಿ, ಉಮರ್ ಯುಎಚ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಿಜವಾಗಲೂ ಒಂದು ಐತಿಹಾಸಿಕವಾದಂಥ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೂರ ಎಪ್ಪತ್ತೈದು ವರ್ಷ ಅಂತ ಹೇಳಿದ್ರೆ ನಿಜವಾಗಲೂ ಇದು ಒಂದು ದೊಡ್ಡ ಒಂದು ಒಂದು ದಾಖಲೆ ಇದು. ಈ ಒಂದು ಆಸ್ಪತ್ರೆ ಇವತ್ತು ನೂರ ಎಪ್ಪತ್ತೈದು ವರ್ಷ ಇತಿಹಾಸ ಇದ್ದು ಇವತ್ತಿಗೆ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ವಲಯದಲ್ಲಿ ಇರುವಂಥ ಅತ್ಯಂತ ಅತ್ಯುತ್ತಮವಾದಂಥ ಆಸ್ಪತ್ರೆ ಅಂತಲೂ ಕೂಡ ಹೇಳ್ಬೋದು. ಇದು ಆಸ್ಪತ್ರೆಗೆ ವಯಸ್ಸಾಗೋಗಿದೆ, ಇದು ಭಾಳ ಇತಿಹಾಸ ಇದೆ ಅಂಥೇಳಿ ಇವತ್ತು ಅಷ್ಟು ಪ್ರಸ್ತುತ ಇಲ್ಲ ಅಂತ ಏನಲ್ಲ. ಇವತ್ತು ಬಹುಶಃ ಪ್ರಾರಂಭ ಆಗಿದ್ದಂಥ ದಿನದಿಂದ ಇವತ್ತಿನ್ನೂ ಹೆಚ್ಚು ಪ್ರಸ್ತುತ ಆಗ್ತಾ ಇದೆ, ಇನ್ನೂ ಹೆಚ್ಚು ಇದು ಇವತ್ತಿನ ದಿವಸ ಜನರ ಸೇವೆಗೆ ಇದು ಬಳಕೆ ಆಗ್ತಾ ಇದೆ. ಇದು ನಿಜವಾಗ್ಲೂ ಹೆಮ್ಮೆಯ ವಿಷಯ.
ಗ್ರೌಂಡ್. ಸೊ ನಮ್ಮ ಜವಾಬ್ದಾರಿಯನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಮಾಡುವಂತಹ ಎಲ್ಲ, ಅದು ವೈದ್ಯರಿರಲಿ, ಸರ್ಕಾರಿ ನೌಕರ, ಇವರಿಗೆ ದೊಡ್ಡ ಮಟ್ಟದ ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ಅದು ನಮ್ಮ ಜನಸಾಮಾನ್ಯರ ಜವಾಬ್ದಾರಿ. ಸರ್ಕಾರಿ ಡಾಕ್ಟರ್ಗಳಿಗೆ ಮತ್ತು ಸರ್ಕಾರಿ ಸಿಬ್ಬಂದಿಗಳಿಗೆ ಕೊಡುವ ಪ್ರೋತ್ಸಾಹ ಕೊಡೋ ಜೊತೆಯಲ್ಲಿ ಸ್ವಲ್ಪ ನಮಗೂ ಕೂಡ ರಾಜಕಾರಣಿಗಳಿಗೂ ಪ್ರೋತ್ಸಾಹ ಕೊಡಿ ಅಂತ ಕೂಡ ನಾನು ಹೇಳಿ.